ಸೂರ್ಯನ ಸುತ್ತ ಭೂಮಿ ಸುತ್ತುತ್ತಾ ಇದೆ ಅಂತ. ಹಿಂದಿನ ಕಾಲದಲ್ಲಿ ಬಹುಶಃ ಒಂದು 500 ವರ್ಷಗಳ ಹಿಂದೆ ಇರಬಹುದು, 500-400 ವರ್ಷಗಳ ಹಿಂದೆ ಭೂಮಿನೇ ಕೇಂದ್ರ, ಭೂಮಿ ಸುತ್ತ ಸೂರ್ಯ ಸುತ್ತುತ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ರು.
ಅಂತರರಾಷ್ಟ್ರೀಯ ಮಹಿಳಾ ದಿನದ ಪ್ರಯುಕ್ತ ಕೊಪ್ಪಳದ ಜಿಲ್ಲಾ ಮಟ್ಟದ ಮಹಿಳಾ ಸಮಾವೇಶವನ್ನು ತಾಲೂಕಾ ಪಂಚಾಯಿತಿಯ ಕೃಷಿ ವಿಸ್ತರಣಾ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದ ಶೋಭಾ ಎಸ್ ರವರು ಮಾತನಾಡಿ,
ಸೂರ್ಯನ ಸುತ್ತ ಭೂಮಿ ಸುತ್ತುತ್ತಾ ಇದೆ ಅಂತ. ಹಿಂದಿನ ಕಾಲದಲ್ಲಿ ಬಹುಶಃ ಒಂದು 500 ವರ್ಷಗಳ ಹಿಂದೆ ಇರಬಹುದು, 500-400 ವರ್ಷಗಳ ಹಿಂದೆ ಭೂಮಿನೇ ಕೇಂದ್ರ, ಭೂಮಿ ಸುತ್ತ ಸೂರ್ಯ ಸುತ್ತುತ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ರು. ಆವಾಗ ಲಿಯನಾರ್ಡೋ ಬ್ರೂನೋ, ಆಮೇಲೆ ಗೆಲಿಲಿಯೋ ಇಂಥವರೆಲ್ಲ ಸೇರಿಕೊಂಡು ಒಂದು ಈ ಗಣಿತದ ಕ್ಯಾಲ್ಕುಲೇಷನಿಂದ ಅವರು ಇದನ್ನು ಹೇಳಿದ್ರು. ಇವತ್ತು 3ನೇ ಕ್ಲಾಸ್ ಮಗು ಅದು ಮಾತಾಡುತ್ತೆ. ಏನು, ಸೂರ್ಯನೇ ಕೇಂದ್ರ, ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತಾ ಇದೆ, ಅದರಲ್ಲಿ 3ನೇ ಗ್ರಹ ನಮ್ಮ ಭೂಮಿ. ಆಗ್ಬೋದು, ಇಬ್ಬರಾಗ್ಬೋದು. ಯಾವತ್ತಿದ್ರೂ ಸತ್ಯನ ಹೇಳೋರು ಪ್ರಾರಂಭದಲ್ಲಿ ಕೆಲವರೇ ಕೆಲವರು. ಇಡೀ ಸಮಾಜ ಅದನ್ನು ತುಂಬ ಸುಲಭವಾಗಿ ಒಪ್ಪೋದಿಲ್ಲ. ಸೊ ಆ ಒಂದು ದಿಕ್ಕಲ್ಲಿ ನಮ್ಮ AIMSS ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ನಾವು ಕೆಲಸಗಳನ್ನ ನಾವು ಮಾಡ್ತಾ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಬಂದಿದ್ದೀವಿ. ಸೊ ಕೊಪ್ಪಳದಲ್ಲೂ ಕೂಡ ಒಂದು ಸಂಘಟನೆ ತುಂಬ ಗಟ್ಟಿಯಾಗಿ ಒಂದು ಪ್ರಬಲವಾದಂಥ ಮಹಿಳಾ ಸಂಘಟನೆ ನಾವು ಕಟ್ಟಬೇಕು ಅಂತ ಹೇಳಿ ಪಣ ತೊಟ್ಟು ನಮ್ಮ ಸಂಗಾತಿಗಳು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಎಷ್ಟೊಂದು ಜನನ ಕರೆದಿದ್ದಾರೆ. ಆ್ಯಕ್ಚುಲಿ ಹೆಣ್ಮಕ್ಳದು ಕಷ್ಟಗಳು ನಿಮ್ಗೆಲ್ಲರಿಗೂ ಗೊತ್ತಿದೆ, ನೀವು ಎಲ್ಲ ಮನೆಯಲ್ಲಿ ವ್ಯವಸ್ಥೆ ಮಾಡೇ ಬಂದಿರೋರು. ಎಷ್ಟು ವ್ಯವಸ್ಥೆ ಮಾಡಿದ್ರು, ಬೆಳಗ್ಗೆ ಇಬ್ಬರು ಫೋನ್ ಮಾಡಿದ್ರು ಮಂಜುಳಾಗೆ, ಅಯ್ಯೋ ಮಗು ಹುಷಾರಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಅದು ಮುಗಿಸ್ಕೊಂಡು ಸಾಧ್ಯ ಆದರೆ ಖಂಡಿತ ಬರ್ತೀನಿ ಅಂತ ಹೇಳಿ. ಇಬ್ಬರು ಆಶಾ ಕಾರ್ಯಕರ್ತೆಯರು ಸಡನ್ನಾಗಿ ಏನೋ ಹಾಕ್ಬಿಟ್ಟಿದ್ದಾರೆ ಕೆಲಸ, ಇವಾಗ ನಾವು ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಅಥಾರಿಟಿಗಳಿಗೆ ಧಿಕ್ಕರಿಸ್ದಂಗೆ ಆಗತ್ತೆ, ಎಷ್ಟು ಬೇಗ ಸಾಧ್ಯ ಆಗುತ್ತೋ ನಾವು ಕೆಲಸ ಮುಗಿಸಿ ಬರೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ಇನ್ಯಾವುದೋ ಮನೆಯಲ್ಲಿ ತುಂಬ ಹತ್ತಿರದವ್ರು ಸಾವಾಗ್ಬಿಟ್ಟಿದೆ, ನಂಗೆ ಬರಕ್ಕೆ ತುಂಬ ಮನಸ್ಸಿತ್ತು, ಈ ಥರದ್ದು ಎಷ್ಟು ಫೋನ್ ಕಾಲ್ಗಳು ಬೆಳಗ್ಗೆಯಿಂದ ಅವರು ಫೋನ್ ಕಾಲ್ ತಗೊಳ್ತಾನೆ ಇದ್ದಾರೆ. ಒಂದು ಕಡೆ ಆ್ಯಕ್ಚುಲಿ ನೋಡಿದ್ರೆ ಇದಕ್ಕೆ 3 ಪಟ್ಟು ಹೆಣ್ಮಕ್ಳು ಈ ಹಾಲ್ನಲ್ಲಿ ಇವತ್ತಿರಬೇಕಿತ್ತು, 3 ಪಟ್ಟು ಹೆಣ್ಮಕ್ಳು.
ಸೊ ಹೆಣ್ಮಕ್ಳು, ಒಬ್ಬ ಹೆಣ್ಮಗಳು ಈ ಹಾಲ್ನಲ್ಲಿ ಇದ್ರೆ ಅದು 100 ಜನ ಗಂಡಸರಿಗೆ ಸಮ. ಇದು ನಮ್ಮ ಅನುಭವದಲ್ಲಿ ನಮ್ಗನ್ಸಿರೋದು ಸ್ನೇಹಿತರೆ. ಇದು ಬರೀ ಒಂದು ಕೊಪ್ಪಳ ಜಿಲ್ಲೆಯ ಕತೆ ಅಲ್ಲ, ಇದು ಇಡೀ ದೇಶದಾದ್ಯಂತ ಹೆಣ್ಮಕ್ಕಳ ಪರಿಸ್ಥಿತಿ ಇದು. ಸೊ ಇಲ್ಲಿ ನಾವು ಹೆಜ್ಜೆ ಮುಂದಿಡೋರು, ನಾವು ಹಿಂದೆ ಮುಂದೆ ಅಕ್ಕಪಕ್ಕ ನಾವು ನೋಡಿ ನಮ್ಮ ಮನಸ್ಸು ಹತಾಶೆ ಆಗೋ ಅವಶ್ಯಕತೆ ಇಲ್ಲ. ವಿಚಾರ ಕರೆಕ್ಟ್ ಇದೆಯಾ, ನಾವು ಧೈರ್ಯವಾಗಿ ಹೆಜ್ಜೆ ಮುಂದಿಡಬೇಕು. ಆ ಥರ ಹೆಜ್ಜೆ ಮುಂದಿಡ್ತಾನೆ. ಸಾವಿತ್ರಿಬಾಯಿ ಫುಲೆ ಹೆಸರು ನೀವೆಲ್ಲ ಕೇಳಿದ್ದೀರಾ. ಸಾವಿತ್ರಿಬಾಯಿ ಫುಲೆ ಆ ಹೆಣ್ಮಗಳು 18, 19ನೇ ಶತಮಾನದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಬೇಕು ಅಂತ ಹೇಳಿ ಗಂಡನಿಂದ ಶಿಕ್ಷಣ ಪಡ್ಕೊಂಡಿದ್ದವಳು. ಅವಳಿಗೆ ಜ್ಯೋತಿಬಾ ಫುಲೆ ಅವ್ರಿಗೆ ಪಾಠ ಮಾಡಿ ಇದೇ ಥರ ಹೆಣ್ಮಕ್ಳಿಗೆ ಮನೆ ಮನೆಗೆ ಹೋಗ್ಬಿಟ್ಟು ನೀ ಹೇಳ್ಕೊಡು ಅಂತ ಹೇಳಿದ್ದು. ದಾರಿನಲ್ಲಿ ಹೋಗ್ಬೇಕಾದ್ರೆ ಎಷ್ಟೋ ಮನೆಯಲ್ಲಿರೋಂಥ ಹೆಣ್ಮಕ್ಳು, ಅಯ್ಯೋ ಬಂದ್ಬಿಟ್ಲಿ ಇವಳು ನಮ್ಮ ಮನೆ ಹೆಣ್ಮಕ್ಳನ್ನ ಹಾಳು ಮಾಡೋದಕ್ಕೆ ಅಂತ ಹೇಳಿ ಗಂಜಲ ಎಸೆಯೋರಂತೆ, ಉಗುಳೋರಂತೆ, ಕೆಟ್ಟ ಮಾತು, ಕೆಟ್ಟ ಭಾಷೆ, ಹೊಲಸು ಮಾತಾಡಿ, ಅರೆ ಹೇಗಾದ್ರೂ ಮಾಡಿ ಅವಳನ್ನ ಬೈದು, ನಿನ್ನ ಮನೆ ಕೆಲಸ ನೀನು ಮಾಡ್ಕೊಳ್ಳೋಕ್ಕಾಗೋದಿಲ್ವಾ ಅಂತ ಹೇಳಿ ಮನೆ.
AIMSSನ ರಾಜ್ಯ ಸೆಕ್ರೆಟರಿಯೇಟ್ ಸದಸ್ಯರಾದ ವಿಜಯಲಕ್ಷ್ಮಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. AIMSSನ ಕೊಪ್ಪಳ ಜಿಲ್ಲಾ ಸಂಘಟನಾಕಾರರಾದ ಮಂಜುಳಾ ಮಜ್ಗಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭದಲ್ಲಿ ಮಹಿಳೆಯರ ಹಲವು ಹಕ್ಕೊತ್ತಾಯಗಳನ್ನು ಒಳಗೊಂಡ ಗೊತ್ತುವಳಿ ಮಂಡಿಸಲಾಯಿತು. ಗೊತ್ತುವಳಿಯ ಆಧಾರದ ಮೇಲೆ ಹಲವಾರು ಪ್ರಶ್ನೆ, ಅಭಿಪ್ರಾಯಗಳು ಬಂದು ಉತ್ತಮ ಗುಣಮಟ್ಟದ ಚರ್ಚೆ ನಡೆಸಲಾಯಿತು. ಚರ್ಚೆಯ ನಂತರ ಪ್ರತಿನಿಧಿಗಳಿಂದ ಅನುಮೋದನೆ ಪಡೆಯಲಾಯಿತು. ನಂತರ ಹೊಸ ಕೊಪ್ಪಳ ಜಿಲ್ಲಾ ಸಂಘಟನಾ ಸಮಿತಿ ರಚನೆಯಾಯಿತು. ಸಮಿತಿಯ ಅಧ್ಯಕ್ಷರಾಗಿ ಮಂಜುಳಾ ಮಜ್ಗಿ, ಕಾರ್ಯದರ್ಶಿಯಾಗಿ ಶಾರದಾ ಗಡ್ಡಿ, ಜಂಟಿ ಕಾರ್ಯದರ್ಶಿಯಾಗಿ ಹುಸೇನ್ ಬಿ, ಕಾರ್ಯಕಾರಿ ಸಮಿತಿಗೆ 10 ಜನ ಸದಸ್ಯರು ಹಾಗೂ ಕೌನ್ಸಿಲ್ ಸಮಿತಿಗೆ 6 ಜನ ಸದಸ್ಯರು ಸೇರಿದಂತೆ ಒಟ್ಟು 19 ಜನರ ಹೊಸ ಸಮಿತಿ ರಚನೆ ಮಾಡಲಾಯಿತು. ಸಮಾವೇಶದಲ್ಲಿ ವಿವಿಧ ಬಡಾವಣೆಯ ಹಳ್ಳಿಯ ಮಹಿಳೆಯರು, ಕಾಲೇಜಿನ ವಿದ್ಯಾರ್ಥಿನಿಯರು ತುಂಬಾ ಉತ್ಸಾಹದಿಂದ ಉಪಸ್ಥಿತರಿದ್ದರು.